Hello friends, good evening ಎಲ್ರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ಇವತ್ತು ನಾನು ನಮ್ಮ ರಾಣೆಬೆನ್ನೂರಿನಲ್ಲಿ ಇಟ್ಟಿರುವಂಥ ರಾಣೇಬೆನ್ನೂರ್ ಕಾ ರಾಜ ಗಣಪತಿ ನೋಡೋದಕ್ಕೆ ಅಂತ ಸಾಯಂಕಾಲ ಹೊಂಟು ರೆಡಿ ಆದೆ. ನಾನು ಹೊಂಟಾಗ 5 ಗಂಟೆ ಏನೋ ಆಗಿತ್ತು. ಎಲ್ಲದಕ್ಕೂ ಎಲ್ಲ ರೆಡಿ ಆಗಿ ಈಗ ನಾನು ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಯಾಕಂದರೆ ರಾಣೇಬೆನ್ನೂರ್ ಕಾ ರಾಜ ಗಣಪತಿ ವಿಶೇಷವಾಗಿದೆ ಈ ಸಲ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತತಿ ಈ ವಿಡಿಯೋದಲ್ಲಿ ಏನಿದೆ, ರಾಣೇಬೆನ್ನೂರ್ ಕಾ ರಾಜ ಈ ಸಲ ಯಾವ ಥರ ಗಣಪತಿಯನ್ನು ಇಟ್ಟಾರ ಅಂತ ನೀವು ನೋಡ್ಬೋದು. ಕಲರ್ಫುಲ್ ಆಗಿರುವಂಥ ಗಣಪತಿ. ಬರ್ರಿ, ಈಗ ನಾನು ಕೂಡ ರೆಡಿಯಾಗಿದ್ದೀನಿ, ಜೊತೆಗೆ ನನ್ನ ಮಗನೂ ರೆಡಿಯಾಗಿದ್ದಾನೆ. ನೋಡಿ, ನನ್ನ ಜೊತೆ ಮಾತಾಡ್ಕೊತಾ ಇದ್ದಾನೆ ಅವನು. ಹೋಗೋಣ ಮಮ್ಮಿ, ರೆಡಿ ಆಯ್ದ ಆದ್ಯಾ ಅಂತ ಕೇಳ್ತಾ ಇದ್ದ. ಹ್ಞೂ ಅಂದೆ. ಅಷ್ಟೊತ್ತಿಗೆ ಸ್ವಲ್ಪ ಕತ್ಲಾನೇ ಆಗಿತ್ತು. ನೋಡ್ರಿ, ಹೋದ್ವಿ ಹೋದ್ವಿ, ನಾವು ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ವಿ. ಯಾಕಂದ್ರೆ ಮಳೆ ಅಂದ್ರೆ ಮಳೆ ಅಷ್ಟು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಅದು ಎಲ್ಲಿತ್ತು ಏನೋ ಮಳೆ, ಅದು ಎಲ್ಲಿಂದ ಬಂತೋ ಏನೋ ಗೊತ್ತಿಲ್ಲ ಇವನು. ಓಕೆ ನೋಡ್ರಿ, ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ನೋಡ್ರಿ, ರಾಣೇಬೆನ್ನೂರ್ ಕಾ ರಾಜ ಗಣಪತಿ ಇಡೋದು ಮುನ್ಸಿಪಲ್ ಹೈಸ್ಕೂಲ್ ಗ್ರೌಂಡಲ್ಲಿ ಯಾವಾಗಲೂ. ಬರ್ರಿ, ಮಳೆ ಬಂದು ನಿಂತ್ಕೊಂತು. ಎಷ್ಟೊತ್ತು ಹೊರಗೆ ಇದ್ವಿ ಮಳೆ ಸಿಕ್ಕಾಕೊಂಡು, ಆಮೇಲೆ ಬಂದ್ವಿ. ನೋಡ್ರಿ, ಒಳಗಡೆ ಇರೋದು RSS Ganapati. ಈ ಸಲ ಮಾಡಿದ್ದು RSS Ganapati. ನೀವಿಲ್ಲಿ ನೋಡ್ಬೋದು ಏನೇನಿದೆ ಅದನ್ನು, RSS ಇಂದು ಏನೆಲ್ಲ ಐತಿ ಅದನ್ನೆಲ್ಲ ಇಲ್ಲಿ ಪ್ರತಿಯೊಂದನ್ನು ಉಲ್ಲೇಖ ಮಾಡ್ಯಾರ. ಹಾಗೆ ನೋಡ್ರಿ, ನಾನು ಹೋಗ್ತಾ ಇದ್ದೀನಲ್ಲ, ಅಲ್ಲೆಲ್ಲ ಕೆಳಗೆಲ್ಲ ನೀರು ನೀರು ನೀರು. ಯಾಕಂದ್ರೆ ಮಳೆ ಬಂದಿತ್ತು, ಮೇಲ್ಗಡೆ ಏನು ಸೇಫ್ಟಿ ಇಲ್ಲ. ಹಾಗಾಗಿ ಕಾಲತ್ರ ಎಲ್ಲ ನೀರು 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 ಬರ್ತಾಯಿತ್ತು. ತೋರಿಸ್ತೇನೆ ನೋಡ್ರಿ ಈಗ ನಾನು ನಿಮಗೆ. ನೋಡ್ರಿ ಹೆಂಗೈತಿ ಅಂತ. ಹೌದಾ? ನೋಡ್ರಿ, ಕಾಲಿಟ್ಟರೆ ಸಾಕು ಒಳಗೆ ಹೋಗ್ತಿತ್ತು ಕಾಲು, ಅಷ್ಟು ನೀರು ಬಂದು ನೀರೆಲ್ಲ ನಿಂತ್ಕೊಂಡಿತ್ತು. ಇದು RSSನ ಒಂದು ವಿವರಣೆ, ಮೊದಲಿಂದನೂ ಯಾವ ರೀತಿ ಎಲ್ಲಿಂದ ನಡ್ಕೊಂಡು ಬಂದೈತಿ ಅದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಗಣಪತಿನ ಎಷ್ಟು ವರ್ಷದಿಂದ ಇಲ್ಲಿ ಇಡ್ತಾ ಇದ್ದಾರ ಅನ್ನೋದನ್ನು ಇಲ್ಲಿ ಉಲ್ಲೇಖ ಮಾಡ್ಯಾರ. ಈ ನಮ್ಮ ರಾಣೇಬೆನ್ನೂರ್ ಕಾ ರಾಜ ಸ್ಟಾರ್ಟ್ ಆಗಿದ್ದು 2008 ಇರಬೇಕು. ಅಲ್ಲಿಂದ ಇಲ್ಲಿವರೆಗೂ ಇಷ್ಟು ಗಣಪತಿನ ಇಟ್ಟಿದ್ದಾರೆ. ಹೌದು, 2009 ಅಲ್ಲಿಂದ ಇಟ್ಟಿರುವಂಥ ಗಣಪತಿ ಇದು. ನೀವು ನೋಡ್ಬೋದು. ನೋಡ್ರಿ, ಇಷ್ಟಿಷ್ಟು ಥರದಲ್ಲಿ ಗಣಪತಿ ಇಟ್ಟಿದ್ದಾರೆ. ಪ್ರತಿಯೊಂದು ಗಣಪತಿನೂ ನಾನು ನಿಮಗೆ ತೋರಿಸಿಲ್ಲ, ಯಾಕಂದರೆ ನಾನು ಇನ್ನೊಂದು ಚಾನಲಲ್ಲಿ ತೋರಿಸಿದ್ದೀನಿ ಅಷ್ಟೇ. ಬರ್ರಿ, ಈಗ ಒಳಗೆ ಹೋಗೋಣ. ನೀವಿಲ್ಲಿ ನೋಡ್ಬೋದು ಕಲರ್ಫುಲ್ ಆಗಿರುವಂತಹ ಈ ಒಂದು ದೇವಸ್ಥಾನ ಯಾವುದು ಗೊತ್ತಾ? ಕೊರ್ನಾಲ್ನ ಸೂರ್ಯ ಮಂದಿರ, ಸೂರ್ಯ ದೇವರ ಮಂದಿರ ಇದು. ಹಾಗೆ ಈ ಮಂದಿರದ ಸುತ್ತ ಲೈಟಿನ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆ RSSನ ಒಂದು ಇಲ್ಲಿ ನೀವು ನೋಡ್ಬೋದು, ಗಾಂಧೀಜಿಯವರು ಯಾವ ರೀತಿ ಸೈನ್ಯನ ಕಟ್ಟಿದ್ರು, ಯಾವ ರೀತಿ ದೇಶಕ್ಕಾಗಿ ಹೋರಾಟ ಮಾಡಿದರು, ಪ್ರತಿಯೊಂದು ಅಲ್ಲಿ ಉಲ್ಲೇಖ ಇತ್ತು. ನನಗೆ ಅಷ್ಟಾಗಿ ವಿವರಣೆ ಕೊಡೋದಕ್ಕೆ ಬರ್ತಾ ಇಲ್ಲ. ಬರ್ರಿ ಈಗ ಈ ಕೊರ್ನಾಲ್ ಸೂರ್ಯ ಮಂದಿರ ದೇವಸ್ಥಾನದ ಒಳಗಡೆ ಹೋಗೋಣ. ಸ್ಟಾರ್ಟಿಂಗ್ ಹೋದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಇದು ತೇಲುವ ಸೂರ್ಯ, ಗಾಳಿಯಲ್ಲಿ ತೇಲುವ ಸೂರ್ಯ. ಆಗಿನ ಕಾಲದಲ್ಲಿ ಯಾವ ಒಂದು ಅಯಸ್ಕಾಂತ, ಯಾವ ಒಂದು ಟೆಕ್ನಾಲಜಿ ಬಳಸಿ ಮಾಡಿದ್ರೇನೋ ಗೊತ್ತಿಲ್ಲ, ಸೂರ್ಯ ದೇವಸ್ಥಾನದಲ್ಲಿ ಸೂರ್ಯ ತೇಲ್ತಾ ಇದ್ದಂತೆ ಗಾಳಿಯಲ್ಲಿ. ಅದನ್ನು ನಾಲ್ಕು ಗೋಡೆಗಳಲ್ಲಿ ಅಯಸ್ಕಾಂತ ಇಟ್ಟಿದ್ರು ಏನೋ, ಕೆಳಗಡೆ ಗರ್ಭಗುಡಿ ಮೇಲೆ ಇಟ್ಟಿದ್ರೋ ಏನೋ ಗೊತ್ತಿಲ್ಲ, ಎಲ್ಲ ಕಡೆ ಇಂದ ಅದು ಅಯಸ್ಕಾಂತಕ್ಕೆ ಆಕರ್ಷಿತವಾಗಿ ತೇಲ್ತಾ ಇತ್ತಂತೆ. ಹಾಗೆ ಇಲ್ಲಿ ಉಲ್ಲೇಖ ಕೂಡ ಐತಿ. ಹಾಗೆ ನೋಡ್ರಿ, ಇದು ಸೂರ್ಯ ದೇವ. ನೀವು ಕೂಡ ಸೂರ್ಯ ದೇವನನ್ನು ನಮಸ್ಕಾರ ಮಾಡ್ಕೊಳ್ರಿ. ಸೂರ್ಯದೇವ ನೋಡೋದಕ್ಕೆ ಎಲ್ಲಿ ಸಿಗ್ತಾನೆ ನೋಡಿ, ನಮ್ಮ ರಾಣೇಬೆನ್ನೂರ್ ಕಾ ರಾಜಾ ಗಣಪತಿ ನೋಡೋಕೆ ಒಂದು ಬಂದಾಗ ಇದು ನಿಮಗೆ ಸಿಗ್ಬೋದು. ಹಾಗೆ ಈ ಒಂದು ಸೂರ್ಯ ಮಂದಿರದ ಒಂದು ವ್ಯೂವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಎಲ್ಲರೂ ಕಾಲಾಗಿ ಅಲ್ಲಿ ಇಲ್ಲಿ ಓಡಾಡ್ತಿದ್ರು. ಮಳೆ ಬಂದು ಎಲ್ಲ ಕಡೆ ತೋದು ಎಲ್ಲ ಇದು ಆಗಿಬಿಟ್ಟಿತ್ತು, ಓಡಾಡೋದಕ್ಕೆ ಆಗ್ತಿಲ್ಲ. ನನ್ನ ಮಗ ಹೇಳ್ತಾ ಇದ್ದ, ಎಲ್ಲರೂ ಒಂದು ಈಟ್ ಕರೆಂಟ್ ಪಾಸ್ ಆದ್ರೆ ಮುಗೀತು ಕತೆ ಎಲ್ಲಾರ್ದು ಅಂಥೇಳಿ. ಅಷ್ಟು ಸೇಫ್ಟಿ ಇಲ್ಲದೆ ಎಲ್ಲೂ ಮಾಡಿರಲ್ಲ. ಓಕೆ, ಹಾಗೆ ಒಂದು ಮಾತು ಮಾತಾಡಿದ್ವಿ ಅಷ್ಟೇ ನೋಡ್ರಿ. ಸೂರ್ಯ ಮಂದಿರ ಹೆಂಗೈತಿ ಅಂತ, ಕೋರ್ನಾಲ್ನ ಸೂರ್ಯ ಮಂದಿರ. ಹೋದ ಸಲ ರಾಮ ಮಂದಿರ ಆಗಿತ್ತು, ಈ ಸಲ ಕೋರ್ನಾಲ್ನ ಸೂರ್ಯ ಮಂದಿರ ಆಗೈತಿ ನೋಡ್ರಿ. ಗೋಪುರ ಹೆಂಗೆ ಕಾಣಿಸ್ತಾ ಐತಿ ಅಂತ, ಎಷ್ಟು ಜಗ್ಗ ಮಗ ಜಗ್ಗ ಮಗ ಅಂತ ಇತ್ತು ಅಂದರೆ ನಮ್ಮ ರಾಣೇಬೆನ್ನೂರ್ ಕಾ ರಾಜ ಗಣಪತಿ ನೋಡೋದಕ್ಕೆ ಒಂದು ಚಂದ. ಇನ್ನು ನಾನು ನಿಮಗೆ ಗಣಪತಿ ತೋರಿಸಿಲ್ಲ, ಬರ್ರಿ ಈಗ ಗಣಪತಿ ನೋಡೋಕೆ ಹೋಗೋಣ. ಹಾಗೆ ಸ್ವಲ್ಪ ಇಲ್ಲೆಲ್ಲ ಕಡೆ ಗಿಜಿಬಿಜಿ ಮತ್ತು ಸಾಂಗ್ ಹಾಕಿರ್ತಾರಲ್ಲ, ಎಲ್ಲರೂ ಮೊಬೈಲ್ ಆನ್ ಮಾಡ್ಕೊಂಡಿರ್ತಾರೆ, ಹಂಗಾಗಿ ನಾನು ಕಾಪಿರೈಟ್ ಬರ್ತೈತಿ ಅಂತ ಇಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ ನೋಡ್ರಿ. RSS Ganapati ನೋಡ್ರಿ. ಹಾಗೆ ರಾಣೇಬೆನ್ನೂರ್ ಕಾ ರಾಜ ಗಣಪತಿ ಬರೋವರೆಗೂ ನೀವು ಹಿಂಗೆ ನೋಡ್ತಾ ಇರಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದರೆ ನಿಮಗೇನು ಅರ್ಥ ಆಗಂಗಿಲ್ಲ. ಹಾಗೆ ರಾಣೇಬೆನ್ನೂರ್ ಕಾ ರಾಜ ಗಣಪತಿ ನೋಡಿದ ತಕ್ಷಣ ಎಲ್ಲರೂ ಕೈ ಮುಗಿದು ಆಶೀರ್ವಾದ ಇಲ್ಲಿಂದಾನೇ ತಗೊಂಬಿಡಿ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ನೋಡ್ರಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ.